ಯುವತಿಯ ವಿಚಾರಕ್ಕೆ ಮುತ್ಯಾನಟ್ಟಿ ಯುವಕರ ಗುಂಪೊಂದು ಯುವಕನೋರ್ವನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಘಟನೆ ಗುರುವಾರ ಶಿವಾಜಿನಗರದ ಮೂರನೇ ಕ್ರಾಸ್ನಲ್ಲಿ ನಡೆದಿದೆ. ಶಿವಾಜಿನಗರದ Kunal Lohar ವಯಸ್ಸು ಇಪ್ಪತ್ತು ಹಲ್ಲೆಗೊಳಗಾದ ಯುವಕ. ಉದ್ಯಮ ಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಕುನಾಲ್ ಕೆಲಸ ಮುಗಿಸಿಕೊಂಡು ಮನೆಗೆ ಊಟಕ್ಕೆ ಬಂದ ವೇಳೆ ಮುತ್ಯಾನಟ್ಟಿಯಿಂದ ಹತ್ತರಿಂದ ಹದಿನೈದು ಜನ ಯುವಕರ ಗುಂಪೊಂದು ದಾಳಿ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಕುನಾಲ್ ತಲೆ ಹಾಗೂ ಬೆನ್ನಿಗೆ ಗಂಭೀರವಾಗಿ ಗಾಯವಾಗಿದೆ. ಸ್ಥಳದಲ್ಲಿ ಜನರು ಜಮಾವಣೆಗೊಳ್ಳುವುದನ್ನು ಕಂಡು ದುಷ್ಕರ್ಮಿಗಳ ಗುಂಪು ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿರುವ ಕುನಾಲ್ನನ್ನು ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಎದ್ರ ಸಂಬಂಧ?
ಏನ್ ಗೊತ್ತೇ ಇಲ್ರಿ ಸರ್.
ಏನು?
ಬೆಳಿಗ್ಗೆ ಜಳಕ ಮಾಡಿ ನಾಷ್ಟಾ ಮಾಡಿ ಹೋಗ್ಯಾನ್ರಿ. ಮತ್ತ ಹನ್ನೆರಡುವರಿ ಹನ್ನೆರಡು ಆಗಿತ್ರಿ ಅವಾಗ
ಏ ಬಸವ, ಕ್ಯಾಮ್ರಾ ಎಂತವ್ರು?
ಹ್ಞೂ.
ಮಾರ್ಕ್ ಹೊಡ್ದಾರ.
ಯಾವಾಗ ಯಾವಾಗ ಹೋಗಿದ್ರಿ?
ಯಾ ಎಷ್ಟು ಎಷ್ಟು ಜನ ಬಂದಾರ? ಎಷ್ಟು ಜನ?
ಎಷ್ಟು ಏನೂ ಗೊತ್ತಿಲ್ರಿ. ಅಂದ್ರ ನಾವು ಮುಂದ್ ಇರ್ತೇವ್ರಿ, ಈ ಕಡೆ ಎಲ್ಲ ಕ್ರಾಸ್ ಒಳಗ್
ಈ ಕ್ಯಾಮ್ರಾ ಎಂತವ್ರು?
ಹ್ಞೂ.
ಬಡ್ದಾರ.
ಇಷ್ಟ ಮೊಬೈಲ್ ಬ್ರೈಟ್ನೆಸ್ ಇಲ್ಲ.
ಈ ಹಿಂದೆ ಏನ್ರ ಜಗಳ ಅದು ಆಗಿತ್ತೇನ್ರಿ?
ಇಲ್ರಿ.
ಅಂದ್ರೆ ಏನ್ರ ಹೆದರಿಕೆ ಹಾಕೋದು ನಿಮ್ಮ ಹುಡುಗದ?
ಇಲ್ಲ ರೀ.
ಏನು ಕೆಲಸ ಮಾಡ್ತಿದ್ರಿ ನೀವು?
ಹಿಂಗೆ ಇದು ಉದ್ಯಮ
ಏನು ಮಾಡ್ತಿದ್ರು?
ಲೇತ್ ಮಿಷನ್
ಹ್ಞೂ. ಈಗ ಇಲ್ಲಿ ಎಲ್ಲ ಆಗಿತ್ತು, ಎಲ್ಲಿ ಹೊಡೆದಾರ?
ಕ್ಯಾಮ್ರಾ ಎಂತವ್ರು ಶಿವ?
ಇಲ್ಲಿ ತಲೆ ಮ್ಯಾಗ ಹೊಡ್ದಾರ್ರಿ.
ಹ್ಞೂ. ಎಷ್ಟು ಜನ ಇದ್ರಂತ್ರಿ?
ಹಿಂದ ಎಷ್ಟ್ ಜನ ಯಾರು ನೋಡೇ ಇಲ್ರಿ ಸರ್.
ಹ್ಞೂ. ಅಂದ್ರೆ ಯಾವಾಗ ಆಗಿದ್ರಿ ಇದು? ಎಲ್ಲಿ ಆಗಿದ್ದು ಅದು?
ಬಾ ಹನ್ನೆರಡು ಗಂಟೆಗೆ ಆಗಿರ್ಬೇಕ್ರಿ.
ಹ್ಞೂ. ಎಲ್ಲಿ ರೀ?
ಎತ್ರ ಸಂಬಂಧ ಏನು ಗೊತ್ತಿಲ್ರಿ.
ಹ್ಞೂ. ಈ ಶಿವಾಜಿನಗರದಾಗ ಐತೇನು?
ಹಾಂ, ಶಿವಾಜಿನಗರ.
ಈಗ
ಅಲ್ಲೇ ನಿಮ್ಮ ಮನೆ ಅಲ್ಲೇ ಏನ್ರಿ?
ಹಾಂ, ಅಲ್ಲೇ ರೀ.
ಹುಡುಗರು ಅಲ್ಲೇ ಓಣ್ಯಾಗನೋ ಹೊರಗಿನೂ ಇದ್ದು ರೀ?
ಏನು ಯಾರಿಗೂ ಗೊತ್ತೇ ಇಲ್ರಿ ಯಾರು ಹೊಡ್ದಾರ ಅದು ಯಾವ ಹುಡುಗರು ನಾವು.
ಈಗ ನಿಮ್ಮ ಹುಡುಗನ ಅದು ಹೇಗೆ ಹೆಂಗೈತ್ರಿ ಪರಿಸ್ಥಿತಿ ಈಗ?
ಇದು ಅಂದ್ರೆ ಏನು ಈಗ ಗೊತ್ತಾಗತ್ತಿಲ್ಲ ಇನ್ನ ಈ ಟ್ರೀಟ್ಮೆಂಟ್.
ಹ್ಞೂ. ಅಂದ್ರೆ ಕೋಮಾದಾಗ ಐತ್ರಿ? ಹ್ಞೂ. ಏನು ರೀ ಹುಡುಗನ ನಿಮ್ಮ ಹೆಸರು? ನಿಮ್ಮ ಹುಡುಗನ ಹೆಸರು ಏನು ರೀ?
ಕುನಾಲ್.
ಕುನಾಲ್.
ಹಾಂ.
ಇದು
ನಿಮ್ಮ ಹೆಸರು ಏನು ರೀ?
ಅಶ್ವಿನಿ.
ಯಾವಾಗ ಐತ್ರಿ ಮೇಡಮ್?
ಹನ್ನೆರಡು ಗಂಟೆಗೆ.
ಬೆಳಗ್ಗೆ ಏನು ರೀ?
ಹಾಂ.
Vinod Kolkar, K M M Kannada news, Belagavi.